ಭಾರತೀಯ ವಿಶಿಷ್ಟ ಗುರುತಿನ ಚೀಟಿ ಪ್ರಾಧಿಕಾರ ಯುಐಡಿಎಐ ಏಳರಿಂದ ಹದಿನೈದು ವರ್ಷ ವಯಸ್ಸಿನ ಮಕ್ಕಳಿಗೆ ಆಧಾರ್ ಬಯೋಮೆಟ್ರಿಕ್ ನವೀಕರಣ ಶುಲ್ಕ ಮನ್ನಾ ಮಾಡಿದೆ. ವಿದ್ಯುನ್ಮಾನ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯವು ಏಳರಿಂದ ಹದಿನೈದು ವರ್ಷದೊಳಗಿನ ಮಕ್ಕಳಿಗೂ ಆಧಾರ್ ಮಾಡಿಸುವುದನ್ನು ಕಡ್ಡಾಯಗೊಳಿಸಿದೆ. ಯುಐಡಿಎಐನ ಈ ಶುಲ್ಕ ಮನ್ನಾವು ಅಕ್ಟೋಬರ್ ಒಂದರಿಂದ ಪೂರ್ವಾನ್ವಯವಾಗಲಿದೆ. ಇದರಿಂದ ದೇಶಾದ್ಯಂತ ಸುಮಾರು ಆರು ಕೋಟಿ ಮಕ್ಕಳಿಗೆ ಅನುಕೂಲವಾಗುತ್ತದೆ. ಐದು ವರ್ಷದೊಳಗಿನ ಮಕ್ಕಳಿಗೆ ಆಧಾರ್ ದಾಖಲಾತಿಗೆ ಹೆಸರು, ಛಾಯಾಚಿತ್ರ, ಹುಟ್ಟಿದ ದಿನಾಂಕ, ಲಿಂಗ ಮತ್ತು ವಿಳಾಸ ಸೇರಿದಂತೆ ಮೂಲಭೂತ ವಿವರಗಳು ಮಾತ್ರ ಬೇಕಾಗುತ್ತವೆ. ಬೆಳವಣಿಗೆಯ ಅಂಶಗಳಿಂದಾಗಿ ಬೆರಳಚ್ಚುಗಳು ಅಥವಾ ಐರಿಸ್ ಸ್ಕ್ಯಾನ್ಗಳಂತಹ ಬಯೋಮೆಟ್ರಿಕ್ಗಳನ್ನು ಪಡೆಯುವುದು ಕಡ್ಡಾಯವಲ್ಲ. ಪ್ರಸಕ್ತ ನಿಯಮಗಳ ಪ್ರಕಾರ ಐದು ವರ್ಷವಾಗಿರುವ ಮಕ್ಕಳಿಗೆ ಬೆರಳಚ್ಚು, ಐರಿಸ್ ಮತ್ತು ನವೀಕರಿಸಿದ ಛಾಯಾಚಿತ್ರಗಳನ್ನು ಕಡ್ಡಾಯಗೊಳಿಸಲಾಗಿತ್ತು. ಇದೀಗ ಅದರಿಂದ ವಿನಾಯಿತಿ ನೀಡಲಾಗಿದ್ದು, ಹದಿನೈದು ವರ್ಷವಾದ ಬಳಿಕ ಎರಡನೇ ಬಾರಿಗೆ ಬಯೋಮೆಟ್ರಿಕ್ ನವೀಕರಣದ ಅಗತ್ಯವಿದೆ. ಐದರಿಂದ ಏಳು ಮತ್ತು ಹದಿನೈದರಿಂದ ಹದಿನೇಳು ವರ್ಷ ವಯಸ್ಸಿನವರಿಗೆ ಮೊದಲ ಮತ್ತು ಎರಡನೇ ಆಧಾರ್ ಬಯೋಮೆಟ್ರಿಕ್ ನವೀಕರಣಗಳು ಉಚಿತವಾಗಿದೆ. ಇದರ ನಂತರ ಪ್ರತಿ ಆಧಾರ್ ಬಯೋಮೆಟ್ರಿಕ್ ನವೀಕರಣಕ್ಕೆ ನೂರ ಇಪ್ಪತ್ತೈದು ರೂಪಾಯಿಗಳ ಶುಲ್ಕವನ್ನು ವಿಧಿಸಲಾಗುತ್ತದೆ.